ಮೀಟಿಂಗ್ ಬಂದು ನನ್ನ ಅಭಿಪ್ರಾಯವನ್ನು ತೋರ್ ಮಾಡ್ಲಿಕ್ಕಿಲ್ಲ. ನನ್ನ ಅಭಿಪ್ರಾಯ ಈಗ ಅಲ್ಲ.
ಸರ್, ಒಂದ್ ನಿಮಿಷ. ಈಗ ಇಲ್ಲಿ ಚರ್ಚೆ ಬಂದಾಗ ಹತ್ತು ಪರ್ಸೆಂಟ್ ಜಾಸ್ತಿ ಮಾಡಿಕೊಡಿ, ಐದು ಪರ್ಸೆಂಟ್ ಜಾಸ್ತಿ ಮಾಡಿಕೊಡಿ ಅಂತ ಹೇಳಿ ಒಂದು ನಿರ್ಣಯ ಆಗಿದೆ. ಆದ ನಂತರ ಆ ನಿರ್ಣಯಕ್ಕೆ ಮೂರು ತಿಂಗಳು ಸಮಯಾವಕಾಶ ಇರ್ತದೆ. ಆ ಮೂರು ತಿಂಗಳ ಸಮಯಾವಕಾಶದ ಮೊದಲು ನೀವು ಎರಡನೇ ಮೀಟಿಂಗ್ ಅಲ್ಲಿ ಪುನಃ ಸ್ಥಿರೀಕರಣಕ್ಕೆ ತರುವಂತಹದ್ದು ಎಷ್ಟು ಸರಿ ಅಂತ ಹೇಳಿ ನಾವು ಇದನ್ನ ವಿರೋಧಿಸಿದಾಗ ಆಗ್ಲಿಲ್ವಾ? ಈ ನಿಯಮಗಳನ್ನ ವಿರೋಧ ಮಾಡಿದಾಗ ಆಗ್ಲಿಲ್ವಾ ಅಂತ ಕೇಳುದು ನಾನು.
ತಗೊಂಡು ಅದರಲ್ಲಿ ಚರ್ಚೆ ಮಾಡಿ ಕೊಡ್ತೇನೆ. ಆಗ್ತದೆ.
ಅಲ್ಲ, ಅದು ನಿಜವಾಗಿ ಆ ನಿರ್ಣಯದಲ್ಲಿ ಬರಿಬೋದು. ಅದು ನಿರ್ಣಯ ಸ್ಥಿರೀಕರಣದಲ್ಲಿ ಹೇಳಿದ್ರೆ ನಾವು ಇಡೀ ನಿರ್ಣಯವನ್ನೇ ಬದಲು ಮಾಡಿದಾಗೆ ಆಗಿದೆ. ಈಗ ಬದಲು ಮಾಡಿದಿರಿ, ನಿರ್ಣಯಕ್ಕೆ ಬಹುಮತಕ್ಕಾಗಿದೆ, ನೀವು ಬಹುಮತದಲ್ಲಿ ಅದನ್ನು ಮಾಡಿದಿರಿ. ಆದ್ರೂ ಆದ್ರೆ ನನ್ನ ಅಭಿಪ್ರಾಯ ಏನಿತ್ತು ಅಂತ ಹೇಳಿದ್ರೆ, ತಾವು ಹತ್ತು ಶೇಕಡ ಏರಿಸಿ ಕೊಟ್ಟದ್ದು ಅದು ಈ ಮೀಟಿಂಗ್ ಅಲ್ಲಿ ಏರಿಸಲಿಕ್ಕೆ ಅದನ್ನು ಬದಲು ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಮತ್ತು ಹಿಂದಿನ ಸಭೆಯಲ್ಲಿ ಹಾಜರಾತಿ ಇಲ್ಲದವರು ಅದು ಮೀಟಿಂಗ್ ಅಲ್ಲಿ ಮಾತಾಡ್ಲಿಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ ಇತ್ತು. ಅದನ್ನು ಸೂಕ್ಷ್ಮವಾಗಿ ಹಾಗೆ.
ಅವಧಿಯ ಅಂಗಡಿಗಳದ ಅವಧಿ ಮುಗ್ದಿತ್ತು. ಆ ಸಂದರ್ಭಕ್ಕಿಂತ ಮೊದಲು ಮೂರು ತಿಂಗಳ ಮೊದಲು ಒಂದು ಸರ್ಕಾರದ ಆದೇಶವನ್ನು ಓದಿ ಹೇಳಿದ್ದಾರೆ. ಆದೇಶ ಮೊನ್ನೆ ಕೂಡ ನಾನು ಮೀಟಿಂಗ್ ಅಲ್ಲಿ ಕೇಳಿದ್ದೆ, ಕೊಡ್ಲಿಲ್ಲ. ಇಷ್ಟು ಗೊಂದಲಗಳೇ ಆಗ್ತಾ ಇರ್ಲಿಲ್ಲ. ಕಾಂಗ್ರೆಸ್, ಬಿಜೆಪಿ, ಬಹುಮತ, ಸ್ಥಿರೀಕರಣ, ಅದು ಇದು ಯಾವುದೇ ವಿಷಯ ಇರ್ತಾ ಇರ್ಲಿಲ್ಲ. ಸರ್ಕಾರದಿಂದ ಬಂದಂತಹ ಸುತ್ತೋಲೆಯಲ್ಲಿ ಉಂಟು, ಅದು ಇವತ್ತು ಸಹ ನಾನು ಕೇಳ್ತಾ ಇದ್ದೇನೆ. ಅದರಲ್ಲಿ ಸ್ಪಷ್ಟವಾಗಿ ಬರೆದಿದ್ರು ಏನಂತ ಹೇಳಿದ್ರೆ, ಅಂಗಡಿಗಳ ಅವಧಿ ಮುಗ್ದ ನಂತರ ಅಂಗಡಿಗಳನ್ನ ತೆರವುಗೊಳಿಸಿ ಅದಕ್ಕೆ ಬೀಗ ಹಾಕಿ ನಂತರ ಏಲಂ ಪ್ರಕ್ರಿಯೆ ಮಾಡ್ಬೇಕಂತ ಹೇಳಿ ಇದ್ದದ್ದು ಅದರಲ್ಲಿ ಆ ಅದ್ರ ಆದೇಶದಲ್ಲಿ. ಅದು ಮಾಡ್ತಾ ಇದ್ರೆ ಈ ಸಮಸ್ಯೆಗಳು ಈಗ ಈ ಸ್ಥಿರೀಕರಣ ಇದೆಲ್ಲ ಬರ್ತಾ ಇತ್ತ ಚರ್ಚೆಗೆ ವಿಷಯ ಅಂತ ಕೇಳೋದು ನಾನು. ಹತ್ತು ಪರ್ಸೆಂಟ್ ಜಾಸ್ತಿ ಮಾಡಿಕೊಡಿ, ಎರಡು ಪರ್ಸೆಂಟ್ ಜಾಸ್ತಿ ಮಾಡಿಕೊಡಿ, ಇದೆಲ್ಲ ವಿಷಯಗಳು ಯಾವುದು ಬರ್ತಾ ಇರ್ಲಿಲ್ಲ. ಯಾಕಂದ್ರೆ ಸರ್ಕಾರದ ಆದೇಶವನ್ನ ಇವರು ಓದಿದ್ದಾರೆ, ಸೂಚನೆಯನ್ನ. ಅದರಲ್ಲಿ ಸ್ಪಷ್ಟವಾಗಿ ನಾನು ಕಿವಿ ಕೊಟ್ಟು ಕೇಳಿದ್ದೇನೆ. ನಾಲ್ಕು ತಿಂಗಳ ಐದು ತಿಂಗಳಾಯ್ತು ಅದು ಓದಿ, ನಾಲ್ಕು ತಿಂಗಳಾಯ್ತು ಆ ಮೀಟಿಂಗ್, ನಾಲ್ಕು ತಿಂಗಳ ಹಿಂದೆ. ಆ ನಮ್ಮ ಆರ್ ಅವರಿಗೂ ಕೂಡ ಗೊತ್ತುಂಟು, ಹೆಲ್ತ್ ಆಫೀಸರ್ ಅದನ್ನ ಓದಿದ್ದು. ಅದನ್ನ ನೀವು ತೆಗಿಸ್ಬೇಕು ಇವತ್ತು ಕೂಡ ಹೇಳೋದು. ಇದೆಲ್ಲ ಬಿಟ್ಟು ನೀವು ಆಗ ಅಂಗಡಿಗಳ ಅವಧಿ ಮುಗ್ ಮುಗ್ಲಿಕ್ಕೆ ಬಂದಂತ ಸಂದರ್ಭ ಒಂದು ತಿಂಗಳಿನ್ನು ಬಾಕಿ ಇತ್ತು ಅಂಗಡಿಗಳಿಗೆ. ಆಗ ನೀವು ಬೀಗ ಹಾಕೋದಿತ್ತಲ್ಲ ಅಂಗಡಿಗಳು, ನಿಮ್ದು ಹನ್ನೆರಡು ವರ್ಷ ಅವಧಿ ಮುಗ್ದೋಯ್ತು ಅಂತ ಹೇಳಿ ಬೀಗಕ್ಕೆ ಅವರಿಗೊಂದು ಹೇಳಿ ಆ ಮೂವತ್ತೊಂದು ತಾರೀಕಿಗೆ ಲಾಸ್ಟ್ ದಿವಸ ಬೀಗ ಹಾಕ್ಬಿಡ್ಬೋದಿತ್ತು ಅಂಗಡಿಗಳಿಗೆ. ಅಂಗೀಕರಿಸಿದ ನಿರ್ಣಯವನ್ನು ಮೂರು ತಿಂಗಳೊಳಗೆ ಮಾರ್ಪಾಡು ಮಾಡತಕ್ಕದ್ದಲ್ಲ ಅಥವಾ ರದ್ದುಪಡಿಸತಕ್ಕದ್ದಲ್ಲ ಅಂತ ಇದೆ.
ಹೌದು.
ಇದ್ರ ಬಗ್ಗೆ ನನಗೆ ಉತ್ತರ ಕೊಡಿ ಅಲ್ಲ, ಈಗ ಪುಸ್ತಕ ತೆಗ್ದೆ ಉತ್ತರ ಕೊಡಿ.
ಅಲ್ಲ, ನಿನ್ನೆ ನಿನ್ನೆ ಸ್ಥಿರೀಕರಣ ಆದ
ಅಲ್ಲ, ಈಗ ಅಂಗಡಿ ಏಲಂ ಆಯ್ತಂತ ಎಣಿಸಿ, ನಾಳೆ ಒಬ್ಬ ಹಣ ಕಟ್ತಾನೆ, ಅವನಿಗೆ ನೀವು ಏಕಗಂಟಿನಲ್ಲಿ ಎರಡು ಲಕ್ಷ ಚಿಲ್ಲರೆ ಕಟ್ಬೇಕಂತ ಹೇಳಿ ಬರ್ದಿದ್ದೀರ ಅದ್ರಲ್ಲಿ. ಅವ ಕಟ್ಟಿದ, ಬೀಗ ಯಾವಾಗ ಕೊಡ್ತೀರಾ ನೀವು? ಯಾವ್ದು ಕೋರ್ಟ್ ಆದೇಶ ಉಂಟು?
ಪ್ರೊಸೀಜರ್ ಪ್ರೊಸೀಜರ್ ಹೇಗೆ ಹಾಕಿ ಅಷ್ಟೇ ಅಲ್ಲ,
ಅಧ್ಯಕ್ಷ ಅಧ್ಯಕ್ಷ ಒಂದು ನಿಮಿಷ,
ಮೂರು ತಿಂಗಳಂತ ನಿಮ್ಗೆ ಗೊತ್ತು?
ಅಧ್ಯಕ್ಷ,
ಪ್ರೊಸೀಜರ್ ಹೇಗೆ ಉಂಟು ಅಷ್ಟೇ ಮಾಡಬೇಕು.
ಅಲ್ಲ, ಒಂದ್ ವೇಳೆ ಜಾಸ್ತಿ
ಪರ್ಸೆಂಟ್ ಮಾತಲ್ಲ ಉಪಾಧ್ಯಕ್ಷರೇ, ವಿಷಯ ಏನಂತ ಹೇಳಿದ್ರೆ, ಏಲಮ್ಮಿಗೆ ಯಾವ್ದಾದ್ರು ಒಂದು ವಸ್ತು ಬಂದಾಗ ಅದು ನಮ್ಮ ಸ್ವತ್ತು ಪುರಸಭೆಯದ್ದು, ಅದನ್ನ ವಶಪಡಿಸಿಕೊಂಡು ಅದು ಅವಧಿ ಆದ ನಂತರ ಅದಕ್ಕೆ ಬೀಗ ಹಾಕಿ ಒಂದು ವಾರ ಅಲ್ಲ ಹದಿನೈದು ದಿವಸ ಆಗ್ಲಿ ಹಾಕಿದ ನಂತರ ಏಲಂ ಪ್ರೊಸೆಸಿಂಗ್ ಬರ್ಬೇಕದು, ಮೀಟಿಂಗ್ ಕೂಡ ಮಂಡಿಸ್ಬೇಕು. ಇದ್ಯಾವುದು ಕೂಡ ಇಲ್ಲ, ಅಂಗಡಿಗಳು ಅವ್ರ ಹತ್ರನೇ ಉಂಟು. ನೀವು ಒಂದು ನಾಟಕದ ರೀತಿಯಲ್ಲಿ ಏಲಮ್ಮಿಗೆ ತಂದಿದ್ದೀರ ಅದನ್ನೀಗ. ಆ ಹಿಂದೆಯಿಂದ ಮುಖ್ಯಾಧಿಕಾರಿಗಳಿಂದ ತಪ್ಪಾಗಿರೋದು ಅದು, ಗೊತ್ತಾಯ್ತಲ್ವಾ? ಅವರಿಂದಾಗಿ ಇವತ್ತು ನೋಡಿ ನಾವು ಪರ ವಿರೋಧ ಅಂತ ಮಾಡಿಕೊಂಡು ಮತ್ತೆ ನಿರ್ಣಯ, ನಾನು ಇದು ಫಸ್ಟ್ ಟೈಮ್ ನೋಡುದು, ಗೈರು ಹಾಜರಿ ಹಾಜರಾತಿ ಇದೆಲ್ಲ ನಿರ್ಣಯಗಳನ್ನೆಲ್ಲ ಇದೀಗ ಕಾನೂನಲ್ಲೇ ಬರ್ದಿದ್ದಾರೆ. ಯಾಕಂತ ಹೇಳಿದ್ರೆ ಇದು ಕಾನೂನಲ್ಲೇ ಬೇಕಾಗ್ತದೆ ಇದು. ಹಾಗಾಗಿ ಇದನ್ನ ಬರ್ದಿರೋದ್ರಿಂದ ಇದರ ಇದರದ್ದು ಮರ್ಮ ಏನಂತ ಹೇಳಿ ನನಗೆ ಅರ್ಥ ಆಗ್ತಾ ಉಂಟು. ಇದು ಈ ರೀತಿ ಬರೀಲಿಕ್ಕೆ ಕಾರಣ ಅಂತ ಒಬ್ಬ ಕೋರ್ಟಿಗೆ ಹೋದ್ರೆ ಮತ್ತೊಬ್ಬ ಕೋರ್ಟಿಗೆ ಹೋಗ್ ಪುರಸಭೆ ಕೋರ್ಟಿಗೆ ಹೋಗ್ಲಿ.
ರೈತರು ಹೈಕೋರ್ಟಿಗೆ ಹೋಗಿದ್ದಾರೆ, ಹೈಕೋರ್ಟಿಗೆ ಹೋಗಿದ್ದಾರೆ ಅಂತ ಹೇಳಿದ್ರಿ. ಕೋರ್ಟ್ ಏನು ಆದೇಶ ಕೊಟ್ಟಿದೆ? ಒಕ್ಕಲೆಬ್ಬಿಸಬಾರದು ಅಂತ ಕೊಟ್ಟಿದೆ. ಪುರಸಭೆಗೆ ಕಾನೂನು ಗೊತ್ತಿಲ್ವಾ? ಪುರಸಭೆಗೆ ಕಾನೂನು ಅಧಿಕಾರಿ ಇಲ್ವಾ? ಪುರಸಭೆಗೆ ಸಂಬಂಧಪಟ್ಟ ಲಾಯರ್ ಇಲ್ವಾ? ಹೈಕೋರ್ಟ್ ಎಲ್ಲ ಇರುವಾಗ ಹನ್ನೆರಡು ವರ್ಷ ಅವಧಿ ಮುಗಿದ ನಂತರ ಅದನ್ನ ಏಕಏಕಿ ನಾನು ಹೇಳಿದ ಅಶ್ವಥ್ ಸರ್ ಮೆನ್ಷನ್ ಮಾಡಿದ್ರು, ಅಧಿಕಾರಿಗಳು ಅವಧಿ ಮುಗಿದ ತಕ್ಷಣ ಬೀಗ ಹಾಕ್ಬೇಕಿತ್ತು. ಗೊಂದಲಕ್ಕೆ ಫಸ್ಟ್ ಸ್ಟಾರ್ಟ್ ಆಗಿತ್ತು, ಹೌದಾ? ಆದ್ರೆ ನೀವು ನೆನ್ಪಿಟ್ಕೊಳ್ಳಿ, ಆರಂಭಿಕ ಫಸ್ಟ್ ಮೀಟಿಂಗ್ ಅಲ್ಲಿ ಯಾವುದೇ ಕಾರಣಕ್ಕೆ ಹತ್ತು ಪರ್ಸೆಂಟ್ ಏರ್ಸ್ಬಾರ್ದು, ಏನ ಮಾಡ್ಬೇಕಂತ ಸಭೆ ನಿರ್ಣಯ ಮಾಡಿದೆ ಹೇಳಿಲ್ವಾ? ನಾನು ಅವ್ರನ್ನ ಹೇಗೆ ಎಬ್ಬಿಸ್ಬೇಕಂತ ಅದೇ ಕೋರ್ಟ್ ಹತ್ರ ಕೇಳುವ ನಾವು. ಪ್ರೊಸೀಜರ್ ಇದೆಯಲ್ಲ, ಹಾಗೆ ಗೊಂದಲ ಇಲ್ಲ ನಮ್ಗೆ, ನಾವೇ ಚರ್ಚೆ ಮಾಡ್ಬೇಕು. ಕ್ಲಿಯರ್ ಆಗಿ ಹೇಳಿದೆ, ಕೋರ್ಟ್ ಕಾನೂನಿಗಿಂತ ಯಾರ ಮೇಲಿದ್ದಾರಾ? ಕಾನೂನಲ್ಲಿ ಅವರಿಗೆ ಅವಕಾಶ ಕೊಟ್ಟಿದೆ ಒಕ್ಕಲೆಬ್ಬಿಸಬಾರ್ದು ಅಂತ. ಮುಂದೆ ನಮ್ದು ಲಾಯರ್ ಇದ್ದಾರೆ, ನೀವು ಕಾನೂನು ಸಲಹೆ ತಗೊಳ್ಳಿ.
ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಮೇಡಮ್?
ಅಧ್ಯಕ್ಷ
ದೀಪಕ್ ಸರ್, ಏಲಂ ಪ್ರಕ್ರಿಯೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು?
ಅಧ್ಯಕ್ಷ ಈಗ ಪ್ರತಿಪಕ್ಷ ಇಷ್ಟೆಲ್ಲ ನಾವು ಇಲ್ಲಿಂದ ಹೊರಗಡೆ ಹೋದ ನಂತರ ಯಾರು ಎಲ್ಲ ವಿರೋಧ ಮಾತಾಡಿದ್ದು ಕೇಳಿದ್ರೆ ಆ ಸದಸ್ಯ ಈ ಸದಸ್ಯ ಅಂತ ಬರ್ತದೆ. ಕಾನೂನಾತ್ಮಕವಾಗಿ ತಪ್ಪು ಮಾಡಿದ್ದಾರೆ ಅಧಿಕಾರಿಗಳು. ಬೇಕಾದ್ರೆ ಇನ್ನೆರಡು ತಿಂಗಳು ಲೇಟ್ ಆದ್ರೂ ಪರವಾಗಿರಲಿಲ್ಲ, ನಮಗೆ ಚರ್ಚೆ ಇರಲಿಲ್ಲ. ಅವ್ರು ಬೇಕಾದ್ರೆ ನಾಲ್ಕೈದು ತಿಂಗಳು ಟೈಮ್ ಕೊಟ್ಟರು ಎಲ್ಲ ಪ್ರೊಸೀಜರ್ ಮುಗಿಸಿ ಮಾಡ್ಬೋದಿತ್ತು. ಏಕೇಕಿ ನಾವು ಎರಡು ಮೂರು ಬಾರಿ ಕೇಳಿದ್ದೇವೆ, ಯಾವಾಗ ತೆರವುಗೊಳಿಸ್ತೀರಿ? ಇಲ್ಲ. ಏಕೇಕಿ ಪೇಪರ್ ಅಲ್ಲಿ ಕೊಟ್ರಿ, ಏಲಂ ಅಂತ ಕೊಟ್ರಿ. ಕಾನೂನು ಕಾನೂನು ಹೋರಾಟ ಮಾಡ್ಲಿಕ್ಕೆ ಎಲ್ರಿಗೂ ಅವಕಾಶ ಇದೆ. ಆದ್ರೆ ಎಂಟೈರ್ ಈ ಸನ್ನಿವೇಶಕ್ಕೆ ಕಾರಣ ಯಾರು? ಇವಿ ನಾನು ಈಗಲೂ ಹೇಳ್ತೇನೆ, ಅವ್ರಿಗೆ ನಾಳೆ ಸಹ ಗೊತ್ತಿಲ್ಲ ಏನ್ ಪ್ರೊಸೀಜರ್ ಮಾಡಬೇಕು ಅಂತ. ನಾನು ಬೇಕಾದ್ರೆ ಹೇಳ್ತೇನೆ, ನಂಗೆ ನೆಕ್ಸ್ಟ್ ಐದರಲ್ಲಿ ಮಾತಾಡ್ಲಿಕ್ಕೆ ಉಂಟು, ಸಂಬಂಧಪಟ್ಟ ವಿಷಯಕ್ಕೆ ಮಾತಾಡ್ಲಿಕ್ಕೆ ಉಂಟು ಅಧಿಕಾರಿಗಳ ಬಗ್ಗೆ ಅವ್ರು ಹೇಳ್ತಾರೆ. ಈ ಅಧಿಕಾರಿಗಳಿಗೆ ನಾಳೆ ಏನಾಗುತ್ತೆ ಅನ್ನೋ ಚರ್ಚೆಗಳೇ ಗೊತ್ತಿಲ್ಲದೆ ಪರ ವಿರುದ್ಧ ಚರ್ಚೆ ಬರ್ತದೆ.
ಹನ್ನೆರಡು ವರ್ಷ ಒಬ್ರು ಹೊಟ್ಟೆ ತುಂಬಿಸ್ಕೊಂಡ್ರೆ ಇನ್ನೂ ಕೂಡ ಅವರೇ ತಿನ್ಬೇಕನ್ನೋದು ಏನಿದೆ?
ಹನ್ನೆರಡು ವರ್ಷ ನೀವು ಸಹ ತುಂಬಿಸಿ, ಬೇಡ ಹೇಳುದಿಲ್ಲ ನಾನು.
ನಮ್ಮ ಕಾನೂನು ಪ್ರಕಾರ ಏನಿದೆ ಅದು ಆಗ್ಲೇಬೇಕು.
ಪ್ರತಿಮಾ ಪ್ರತಿಮಾ
ಆದ್ರೆ ಸಹ ಈಗ ಕೋರ್ಟಿನ ಆರ್ಡರ್ ಬಂದಿದಲ್ವಾ?
ಏನಂತ ಆರ್ಡರ್ ಬಂದಿದೆ?
ಪ್ರತಿಮಾ ಅವರೇ, ಪ್ರತಿಮಾ ಅವರೇ,
ಏನು ಆರ್ಡರ್ ಬಂದಿದೆ?
ನಾಳೆ
ಏಲಂ ಆಗ್ಬಾರ್ದು ಅಂತ ಏನು ಆರ್ಡರ್ ಬಂದಿಲ್ಲ ಅಲ್ಲಿ.
ಏಲಂ ಆಗ್ಬಾರ್ದಂತ ಹೇಳಿಲ್ಲ, ಏಲಂ ಆಗ್ಬೇಕಂತ ಸಹ ಬರ್ಲಿಲ್ಲ.
ಹಾ,
ಈಗ ನಾಳೆ ಏಲಮಲ್ಲಿ ನಿಂತವರಿಗೆ
ತಾನೇ ಬಂದಿರೋದು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಏಲಮಲ್ಲಿ ನಿಂತವರಿಗೆ.
ನೀವು ನೀವು
ಮಾಡಿ ನಾವೇ ಅಧಿಕಾರ ಕೊಡಬೇಕು. ಆಗ ಅಶೋಕ್ ಸಾಹೇಬ್ ಹೇಳಿದ್ರು, ಎಂತದು ನಾಳೆ ಅವ ದುಡ್ಡು ಕಟ್ಟಿದವ ಕೋರ್ಟಿಗೆ ಹೋಗಿ ಇದು ಮಾಡಿ ನಾವಾಗ್ಬೇಕಾ ಹೊಣೆ? ನಾವು ಅಪರಾಧಿಗಳಾಗ್ಬೇಕಾ?
ಏನಷ್ಟು ಮರ್ಯಾದೆ ಇಲ್ವಾ ಇವರಿಗೊಂದು ಆಫೀಸರ್? ನಾವು ಹೇಳಿದ್ರೆ ಈ ನಿಲ್ಲಿಗೆ ಇಷ್ಟೊತ್ತು ಬೇಕು ಇವರಿಗೆ. ಅವರ.
ಘನತ್ಯಾಜ್ಯದ್ದು ಮಾತ್ರ ಮುನ್ನೂರು ರೂಪಾಯಿ ಇದ್ದದ್ದು ನಾನ್ನೂರ ಇಪ್ಪತ್ತು ರೂಪಾಯಿ ಆಗ್ಬಿಟ್ಟಿದೆ. ಒಂದೇ ಸರಿ ನೂರ ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿದೆ ಒಂದೊಂದು ಮನೆ. ಆ ಒಂದು ಕಡೆ ನೂರ ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿದೆ, ಮತ್ತೊಂದು ಕಡೆ ಪುನಃ ಜಾಸ್ತಿ ಆಗಿದೆ. ಇದ್ಯಾಕೆ ಘನತ್ಯಾಜ್ಯದಲ್ಲೇ ಯಾಕೆ ಜಾಸ್ತಿ ಆಗಿದೆ? ಇದರ ಬಗ್ಗೆ ಕೂಡ ನನಗೆ ಕ್ಲಾರಿಫಿಕೇಶನ್ ಬೇಕು. ಯಾಕೆಂದ್ರೆ ಈಗ ಮನೆ ತೆರಿಗೆಗೆ ನಾವು ಒಪ್ಪಿಕೊಂಡಿದ್ದೇವೆ, ಒಪ್ಪಿಗೆ ಇಲ್ಲ ಅಂತ ಹೇಳಿ ಸುಬೋದ್ರು ಬರೆದು ಕೊಟ್ಟಿದ್ರು, ಸುಬೋದ್ರು ಅದನ್ನ ಬರೆದು ಕೊಟ್ಟಿದ್ರು, ನಂದು ಒಪ್ಪಿಗೆ ಇಲ್ಲ ಅಂತ ಹೇಳಿ ಅವರು ಬರೆದು ಕೊಟ್ಟಿದ್ರು ಮನೆ ತೆರಿಗೆಗೂ ಕೂಡ. ಆದ್ರೂ ನಾವು ಒಂದು ಮಾನವೀಯತೆ ದೃಷ್ಟಿಯಿಂದ ಆಯ್ತು ಅಂತ ಹೇಳಿ ಅದನ್ನ ಒಪ್ಪಿಕೊಂಡು ಹೋದೆವು. ಆದ್ರೆ ಘನತ್ಯಾಜ್ಯದ ಮನೆಗಳಿಗೆ ಒಂದು ಇಳುವರಿಗೆ ಬರುವಂತ ನೂರ ಇಪ್ಪತ್ತು ರೂಪಾಯಿ ಒಂದೇ ಸರಿಗೆ ಜಾಸ್ತಿ ಅಂದ್ರೆ ಅರ್ಥ ಏನದು?
ಸರ್ ಸರ್ ಒಂದು ನಿಮಿಷ ಕೇಳ್ತೇನೆ ಕೇಳ್ತೇನೆ ಸರ್, ಒಂದು ನಿಮಿಷ ಸರ್.
ಆದ್ರೆ ನೂರ ಇಪ್ಪತ್ತು ರೂಪಾಯಿ ಮುನ್ನೂರು ರೂಪಾಯಿ ಬರ್ತಾ ಇತ್ತು ಅವ್ರಿಗೆ, ನಾನ್ನೂರ ಇಪ್ಪತ್ತು ಹೇಗೆ ಬರೋದು ಮೇಡಮ್?
ಇದು ಟ್ಯಾಕ್ಸ್ ಕ್ಯಾಲ್ಕುಲೇಷನ್ ಮೇಲೆ ಅದು.
ಹಾಗೆ ಬರೋದಿಲ್ಲಲ್ಲ ಮೇಡಮ್, ಅದು ಹಾಗೆ ಬರ್ಲಿಕ್ಕೆ ಬಾರ್ದಲ್ಲ ಅದು.
ಅಲ್ಲ ಮೇಡಮ್, ಈಗ ಮೂರು ಮೂರು ಪರ್ಸೆಂಟ್ ಜಾಸ್ತಿ ಆದ ಕೂಡಲೇ ಅವ್ರು ಹೇಳುದು ಮೂರು ಕೇಳುದಲ್ಲ, ಮೂರು ಪರ್ಸೆಂಟ್ಗಿಂತ ಜಾಸ್ತಿ ತಗೊಳ್ತಿದ್ದಾರೆ ಅಂತ ಅವ್ರದ್ದು ಆರೋಪ.
ಸರ್, ಒಂದು ಟ್ಯಾಕ್ಸ್
ಮತ್ತೊಂದು ಮೇಡಮ್, ಇಪ್ಪತ್ ಇಪ್ಪತ್ತೈದು ಸೆನ್ಸ್ ಜಾಗ ಇದೆ. ನಂದು ವಿಷಯ ನಾನು ಮಾತಾಡ್ತಾ ಇರೋದು, ನನ್ನ ಟ್ಯಾಕ್ಸ್ ವಿಷಯ ಮಾತಾಡೋದು. ತೆಗೀರಿ ಪುಸ್ತಕ. ಮೂರು, ಅದರಲ್ಲಿ ಒಂದು ಈಚೆಯಿಂದ ಒಂದು ಈಚೆಯಿಂದ ಒಂದು ಮನೆ ಉಂಟು. ತನ್ನಷ್ಟಕ್ಕೆ ಅಲ್ಲಿ ಹೋಗುವಂತ ಪ್ರಕ್ರಿಯೆ. ಆದ್ರೆ ನಾನ್ ಕೇಳುದು ಏನ್ ಗೊತ್ತಾ, ನನ್ನ ಡೌಟ್ ಒಂದು, ಈಗ ಒಂದು ಇದು ಈ ವಟಾರ, ಈ ವಟಾರದಲ್ಲಿ ಇಲ್ಲಿ ಒಂದು ಮನೆ, ಅಲ್ಲಿ ಒಂದು ಮನೆ, ಇದು ಒಂದು ಅಂಗಡಿ, ಇದಿಷ್ಟೇ, ಒಂದೇ ಕಾಂಪೌಂಡ್, ಒಂದೇ ಒಬ್ಬನ ಹೆಸರಿನಲ್ಲೇ ಮೂರುಂಟು. ಅವನಿಗೆ ಯಾಕೆ ಒಂದ್ ಸಾವಿರದ ಆರ್ನೂರು ಬರ್ತಾ ಉಂಟು? ಕಸ ಇಷ್ಟೇ ಎಲ್ಲ ಕೊಡೋದು ಅದು. ಟ್ಯಾಕ್ಸ್ ಹಾಕಿದ್ದಾರೆ. ಒಂದೇ ಕಾಂಪೌಂಡ್ ಅಲ್ಲಿ ಇರುವ ಮೂರು ಡೋರ್ ನಂಬರ್ಗಳು, ಒಂದೇ ಕಾಂಪೌಂಡ್ ಅಲ್ಲಿ ಇರುವ ಮೂರು ಡೋರ್ ನಂಬರ್ಗಳಿಗೆ, ನಾಲ್ಕು ಡೋರ್ ನಂಬರ್, ಒಂದೇ ಕಾಂಪೌಂಡ್ ನಲ್ಲಿ ಇರುವಂತಹ ಮೂರು ಡೋರ್ ನಂಬರ್ಗಳಿಗೆ ಒಂದ್ ಸಾವಿರದ ಆರ್ನೂರು ರೂಪಾಯಿ ಘನತ್ಯಾಜ್ಯಕ್ಕೆ ತೆರಿಗೆ ಹಾಕಿದ್ದಾರೆ. ಯಾಕೆ ಅದು ಟ್ಯಾಕ್ಸ್ ಹಾಕಿದ್ದೀರಾ?
ಕ್ಯಾಲ್ಕುಲೇಷನ್ ಶೀಟಲ್ಲಿ ಅವ್ರದ್ದು ರೆವಿನ್ಯೂ ಸೆಕ್ಷನ್
ತರಿಸಿ ಅದೀಗ ತರಿಸಿ ನೋಡಿ.
ಅಲ್ಲ ಅಲ್ಲ
ಅಲ್ಲ, ಒಂದೇ ಕಾಂಪೌಂಡ್ ಅಲ್ಲಿ ಒಂದೇ ಡೋರ್ ನಂಬರ್ಗಳೆಲ್ಲ ಅರ್ಥ ಇಲ್ವಾ ಮೇಡಮ್?
ಅಲ್ಲ, ಈಗ ಸಂಬಂಧಪಟ್ಟವ್ರು ಹೇಳಿ ಅಲ್ಲ, ಯಾಕೆ ಈಗ ಡೋರ್ ನಂಬರ್ ಪ್ರಕಾರ ಅಲ್ವಾ?
ಅದಕ್ಕೆ ಒಂದು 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 ಒಂದೇ ಕಾಂಪೌಂಡ್ ಅಲ್ಲಿ ಇರುವ ಮನೆ ಹೌದು ಉಂಟು, ಆದ್ರೆ ಕಸ ಒಂದೇ ಅಲ್ಲ ಮೇಡಮ್. ಒಂದ್ ಸಾವಿರದ ಆರ್ನೂರಲ್ಲಿ ಮುನ್ನೂರು ಚಿಲ್ಲರೆಗೆ ಮುನ್ನೂರ ಐವತ್ತು ನಾಲ್ಕುನೂರು ಇದ್ದದ್ದು ನಮಗೆ ಹಾಗೆ ಆದ್ರೆ ನಾವು ಎಂತ ಮಾಡ್ಬೇಕು? ಮತ್ತೆ ಪ್ರಶ್ನೆ ಮಾಡ್ಲೇಬೇಕಲ್ಲ ನಾವು.
ನಮ್ಗೆ ಒಳಚರಂಡಿ ಇದು ಟ್ಯಾಕ್ಸ್ ಯಾವುದು ಬರುವುದಿಲ್ಲ.
ಅವರು ಆ ಸೈನ್ ಎಲ್ಲ ಗಲಾಟೆ ಮಾಡಿ ಟೀಚರ್ ಕಳಿಸ್ತಾರೆ.
ಅದೇ ಯಾರು ನೀರಿನ ಇದಲ್ಲ, ನಾನು ಎಕ್ಸಾಂಪಲ್ ಹೇಳುದು, ಯಾಕಂದ್ರೆ ನಮ್ಮಲ್ಲಿ ತುಂಬಾ ಜನ ಕೇಳ್ತಾರೆ, ಯಾರಿಗೆ ನೀರಿನ ಬಿಲ್ ಇದ್ದವರಿಗೆ ಮಾತ್ರ ಒಳಚರಂಡಿದು ಟ್ಯಾಕ್ಸ್ ಬರ್ತಾ ಇದೆ, ಅದು ಕೂಡ ಹೆವಿಯಾಗಿ ಬರ್ತಾ ಇದೆ.
ಈಗ ಅದು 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 ಕ್ಲಾರಿಫೈ ಮಾಡ್ಬೇಕು Madam engineer.
ಹೌದಲ್ವಾ? ನಾನು ಹೇಳಿದ ವಿಷಯ ಹೌದಲ್ವಾ? ನೋಡಿ, ನೀರಿನ ಬಿಲ್ಲಿನಲ್ಲಿಯೇ ಒಳಚರಂಡಿದು ಟ್ಯಾಕ್ಸ್ ಬರ್ತಾ ಇದೆ.
ನೋಡಿ, ಅವರು ಪ್ರಾಮಾಣಿಕ ಇದ್ರಿಂದ ಅವ್ರು ಹೇಳಿದ್ರು ನನ್ನ
ಬರೀ ಇಂಡಿವಿಜುವಲ್ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ
ಅವರಿಗೆ ನಾವು ಎಷ್ಟು ಮಾಡಿ
ಮನೆ ಸೇರ್ತಾ ಇಲ್ಲ ಅಂತ ಹೇಳಿದ್ರು. ನಾನು ಹೇಳುದು ಅದೇ ರೀತಿ ಕಾರ್ಕಳ ಪುರಸಭೆ ವ್ಯಾಪ್ತಿಯಲ್ಲಿ ಕೆಲವು ಕಡೆ ನೀರಿನ ಕನೆಕ್ಷನ್ ಇಲ್ಲದೆ ಒಳಚರಂಡಿ ಕನೆಕ್ಷನ್ ಉಂಟು.
ಅಲ್ಲ, ನಾನು ನಮ್ಗೆ
ಆದ್ರೆ ಅವರದ್ದು ಕ್ವಶನ್ ಎಂತ ಅಂತ ಹೇಳಿದ್ರೆ, ಒಳ ನೀರಿನ ಕನೆಕ್ಷನ್ ಇಲ್ಲದವರಿಗೆ ಒಳಚರಂಡಿ ಕನೆಕ್ಷನ್ ಇದ್ರೂ ಕೂಡ ಅವರಿಗೆ ಬಿಲ್ ಹೋಗ್ತಿಲ್ಲ ಅಂತ.
ಯಾಕೆ?
ಸರ್, ಯಾವುದೇ ಇಂಡಿವಿಜುವಲ್ ಮನೆ ಅನ್ನೋದಕ್ಕೆ ಯಾಕಂತಂದ್ರೆ ನಾವು ಒಟ್ಟಿಗೆ ಎಲ್ರಿಗೂ ಸೇರಿ ಹಾಕಕ್ಕಾಗಲ್ಲ ಅಂತ ಇಂಡಿವಿಜುವಲ್ ಹೌಸ್ ಹೋಲ್ಡ್ಗೆ ಅಂತ ನಾವು ತಗೊಳ್ಳೋ ಅಂಥದ್ದು.
ಬೇರೆ ಅಮೌಂಟ್ ಮಾಡ್ತಾರೆ, ನಮ್ಗೆ ಎರಡು ಮೂರು ಕಂಪನಿ ಇದ್ದಾರೆ, ನನ್ನ ಹತ್ರ ವ್ಯವಹಾರ ಆಗ್ಬೇಕಲ್ವ ಅಲ್ಲಿ. ಇಪ್ಪತ್ತಾರು ಲಕ್ಷ ಇಪ್ಪತ್ತೇಳು ಲಕ್ಷ ಮೈಸೂರು ಯಾವಾಗ ವ್ಯಾಪಾರ
ಹಾಗಾಗಿ ಊರಿನ ಸಂಪೂರ್ಣ ಸ್ವಚ್ಛತೆಗೆ ಸೆಸ್ ತಗೊಳ್ಳೋದು.
ಮಾಡೋದು ಯಾವಾಗ?
ಮೂರು ಮೂರು ಡೋರ್ ನಂಬರ್ಗೆ ಮಿನಿಮಮ್ ಒಂದು ಫೀಸ್ ಇದೆ. ಪ್ಲಸ್ ನಿಮ್ಮ ಸ್ಕ್ವೇರ್ ಫೀಟ್ನ ಮೇಲೆ ಸರ್ಕಾರ ಒಂದು ಅದಕ್ಕೆ ಇದ್ ಪ್ರಕಾರ ಕ್ಯಾಲ್ಕುಲೇಷನ್ ಮಾಡಿ ಆನ್ಲೈನ್ ಅಲ್ಲಿ ಹಾಕಿದ್ದಾರೆ. ನಾವು ಅದಕ್ಕೆ ನಿಮ್ಮ ಸ್ಕ್ವೇರ್ ಫೀಟ್ ಮತ್ತು ಹೆಸರನ್ನು ಮಾತ್ರ ಅದಕ್ಕೆ ಹಾಕುದು. ಆಮೇಲೆ ಫೀಡ್ ಮಾಡೋದು ಅದೇ ಅದರಲ್ಲಿ ಹಾಗೇ ಬರುದು.
ಎಷ್ಟು ಜಾಸ್ತಿ ಆಯ್ತು ಸರ್ ಈ ಸರಿ? ಈಗ ಮೊನ್ನೆಯಿಂದ ಎಷ್ಟು ಜಾಸ್ತಿ ಆಯ್ತು ಅಂತ ಕೇಳುದು
ಈಗ ನಾವು ಮೂರು ಪರ್ಸೆಂಟ್ ಟ್ಯಾಕ್ಸ್ ಜಾಸ್ತಿ ಮಾಡಿದ್ವಿ.
ಟ್ಯಾಕ್ಸ್. ಅದರಲ್ಲಿ ಘನತ್ಯಾಜ್ಯ ಕೂಡ ತನ್ನಷ್ಟಕ್ಕೆ ಜಾಸ್ತಿ ಆಗ್ತದ.
ಜಾಸ್ತಿ ಆಗ್ತದೆ, ಜಾಸ್ತಿ ಆಗ್ತದೆ.
ಆದ್ರೆ ಮುನ್ನೂರು ಇದ್ದದ್ದು ನಾನೂರ ಇಪ್ಪತ್ತು ಹೇಗೆ ಆಗ್ತದೆ ಸರ್? ಈಗ ಮತ್ತೆ ಅಂಚಿಗಟ್ಟೆಯಲ್ಲಿ ಒಂದು ಮನೆಯಲ್ಲಿ ಮುನ್ನೂರು ರೂಪಾಯಿ ಕಟ್ತಾ ಇದ್ರು ಅವರು. ಈಗ ಮೊನ್ನೆ ಟ್ಯಾಕ್ಸ್ ಕಟ್ಲಿಕ್ಕೆ ಬಂದಾಗ ನಾನೂರ ಇಪ್ಪತ್ತು ರೂಪಾಯಿ ಆಗಿದೆ. ಅವ್ರ ಹತ್ರ ರಸೀದಿ ಇದೆ. ನೂರ ಇಪ್ಪತ್ತು ರೂಪಾಯಿ ಒಂದೇ ಸರಿ ಜಾಸ್ತಿ ಆಗಿದೆ. ಒಂದೇ ಸರಿ ಅಲ್ಲ, ಒಂದೇ ಸರಿ ಈಗ ನೂರ ಮುನ್ನೂರು ರೂಪಾಯಿ ಇದ್ದಂತ ಟ್ಯಾಕ್ಸ್ ಒಂದೇ ಸರಿ ನಾನೂರ ಇಪ್ಪತ್ತು ರೂಪಾಯಿ ಆಗಿದೆ ಘನತ್ಯಾಜ್ಯದ್ದು.
ಎಲ್ಲ ಪ್ರತಿಯೊಬ್ಬರಿಗೂ ಜಾಸ್ತಿ ಆಗ್ತಾ ಇದೆ ಸರ್, ಎಲ್ಲರಿಗೂ ಜಾಸ್ತಿ ಆಗಿದೆ.
ಇದನ್ನ ನಾನು ಕೇಳೋದು, ಈಗ ಒಂದೇ ಸರಿ ನೂರ ಇಪ್ಪತ್ತು ರೂಪಾಯಿ ಹೇಗೆ ಜಾಸ್ತಿ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ. ಈಗ ಮನೆ ತೆರಿಗೆ, ಮನೆ ಟ್ಯಾಕ್ಸ್ ಅದೆಲ್ಲ ಮೂರು ಪರ್ಸೆಂಟ್ ಮಾತುಕತೆ ಹಾಗೇ ನಾವು ಒಪ್ಪಿಕೊಂಡು ಮಾಡಿರುವಂತದ್ದು. ಅದರಲ್ಲಿ ಅಭ್ಯಂತರ ಇಲ್ಲ, ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಸರ್, ಅದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಟ್ಯಾಕ್ಸ್ ಕ್ಯಾಲ್ಕುಲೇಟಲ್ಲಿ ನಾವು ತ್ರೀ ಪರ್ಸೆಂಟ್ ಅದು ಫೀಡ್ ಆಗಿ ಬರ್ತದೆ. ನಾವು
ಬಟ್ ಒಂದೇ ಹೆಂಗಸರು ಇದ್ದು ಅಲ್ಲಿ ಗಾಡಿಗಳು ಹೋಗುದಿಲ್ಲ, ರಸ್ತೆ ತುಂಬಾ ದೂರ ಉಂಟು, ಅವರಿಗೆ ತಂದು ಕೊಡ್ಲಿಕ್ಕೆ ಸಹ ಆಗುದಿಲ್ಲ. ಆದ್ರೂ ಅವರಿಗೆ ಅವ್ರ ಜೀವನ ಹೋಗುದೇ ಕಷ್ಟ. ಬಟ್ ಪುನಃ ಅವರು ಮುನ್ನೂರ ಈಗ ನಾನ್ನೂರ ಇಪ್ಪತ್ತು ರೂಪಾಯಿ ಕಟ್ಟಬೇಕಲ್ಲ ತಿಂಗಳಿಗೆ. ಕಸಕ್ಕೆ ಗಾಡಿ ಹೋಗುದಿಲ್ಲ, ಅವರಿಗೆ ಏನು ಉತ್ಪತ್ತಿ ಇಲ್ಲ.
ಸರ್, ಅದು ಇಡೀ ಸ್ಟೇಟ್ ಲೆವೆಲ್ ಇಶ್ಯೂ.
ಅಲ್ಲ, ನಿಮ್ಮ ನೀವು ಅಧ್ಯಕ್ಷರಿರುವಾಗ ನಿಮ್ಮ ಹೆಸರು ಹೇಳ್ತಿದ್ದೆ ನಾನು. ನೀವು ಅಧ್ಯಕ್ಷರಲ್ಲಲ್ವಾ?
ಒಂದು ನಿಮಿಷ.
ನಂದು ಹೆಸರು ಹಾಕ್ಬೇಕಂತೆ. ನಂಗೆ ಬೇಡಮ್ಮ, ದೇವತೆಯಿಂದ ಇಡೀ ಕಾರ್ಕಳ ತುಂಬ ಅಲ್ಲಲ್ಲಿ ವಾರ್ಡ್ ವಾರ್ಡಲ್ಲಿ ನನ್ನ.
ಯಾವಾಗಲಿ ಈ ಸಭೆಯಲ್ಲಿ ಒಂದು ಅಜೆಂಡಾ ನಾವು ಇಟ್ಟರೆ ಅದು ಫೈನಲ್ ಆಗುವುದು ಸ್ಥಿರೀಕರಣ ಸಂದರ್ಭದಲ್ಲಿ.
ಹೌದು, ಸ್ಥಿರೀಕರಣ ಸಂದರ್ಭದಲ್ಲಿ ಅಂತ ಹೇಳಿದ್ರೆ ನೀವು ಡಿ ಸಿ ಅವರಿಗೆ ಕಳಿಸಿಕೊಟ್ಟಿರ್ಲಿಲ್ವಾ?
ಒಂದು ಒಂದು ನಿಮಿಷ ಸರ್, ಒಂದು ನಿಮಿಷ, ಸ್ಥಿರೀ ಸರ್, ಒಂದು ನಿಮಿಷ ಸರ್.
ಸೂಚಿಗಳಂತ ಇದೆ, ಅದರಲ್ಲಿ ನೂರ ಒಂದ್ ಸಾವಿರದ ನೂರ ಮೂವತ್ತೊಂಬತ್ತಾಗಿರಿ. ಅದರಲ್ಲಿ ಏನ್ ಹೇಳ್ತಾ ಉಂಟು? ಅದರಲ್ಲಿ ಏನ್ ಹೇಳ್ತಾ ಇದೆ ಹೇಳಿ ಒಮ್ಮೆ.
ನಾವು ಏನು ಮಾಡುವಾಗಿಲ್ಲ ಸರ್, ಆಟೋಮೆಟಿಕ್ ಆಗಿ ಆಗ್ತದೆ. ನಮ್ಮ ಪರ್ಸೆಂಟೇಜ್ ಮಾತ್ರ ಅಲ್ಲಿ ಕಳಿಸಿದ್ದು ಅದು ಫೀಡ್ ಆಗಿ.
ಆದ್ರೆ ಅದು ಅದು
ಮೇಡಮ್.
ಆ ಎಲ್ಲ ಮಾತಾ ಕೂಡಲೇ ಅವರಲ್ಲಿ ಏಕಗಂಟಿನಲ್ಲಿ ಹಣ ಕಟ್ಟಬೇಕಂತ ಹೇಳಿ ಕಂಡೀಷನ್ ಹಾಕಿದ್ದೀರಾ. ಕಟ್ಟಿಸ್ಕೊಂಡು ಕೊಡ್ಲಿಕ್ಕೆ ನಿಮ್ಮ ಹತ್ರ ಕೆಪಾಸಿಟಿ ಉಂಟಾ? ಅಂಗಡಿ ಏಲ ಮಾತಾ ಕೂಡಲೇ ಅವನಿಗೆ ಎಷ್ಟು ದಿವಸದಲ್ಲಿ ಅಂಗಡಿ ಕೊಡ್ತೀರಾ ನೀವು?
ಏನ್ ಮಾಡ್ತೀವಿ? ನೀವು ಅವ್ರ ಕಡೆ ಉತ್ತರ ಕೊಡ್ತಿದ್ರೆ ನಮಗೆ ಇಲ್ಲಿ ಏನ್ ಕೇಳ್ತದೆ? ಮೈಕ್ ಕೊಟ್ರು ಬೇಡ ಹೇಳ್ತೀರಲ್ಲ.
ಮೈಕ್ ಕೊಡಿ, ಮೈಕ್ ಕೊಡಿ.
ಅಥವಾ ಪಾರ್ಕ್ ಕೋರ್ಟ್ ಇದ್ದಿದ್ದಕ್ಕೆ ಅದೇ ಗೊತ್ತಿಲ್ಲ.
ನಮ್ಮ ಎರಡನೇ ವಾರ್ಡಿದು ಬಂಗ್ಲೆಗುಡ್ಡೆಯಲ್ಲಿ ಉಂಟು.
ಅಲ್ಲ ಮೇಡಮ್, ಅದಲ್ಲ.
ಕೌನ್ಸಿಲರ್ಗಳು ತಮ್ಮ ಹಿತ ಅಂಗೀಕರಿಸಿದ ನಿರ್ಣಯ ಮೂರು ತಿಂಗಳೊಳಗೆ ಮಾರ್ಪಾಡು ಮಾಡತಕ್ಕದ್ದಲ್ಲ ಅಥವಾ ರದ್ದುಪಡಿಸತಕ್ಕದ್ದಲ್ಲ ಅಂತ ಹೇಳಿದೆ.
ಅದನ್ನು ಮತ್ತೆ ತಿದ್ದುಪಡಲಿಕ್ಕೆ ಅವಕಾಶ ಮೂರು ತಿಂಗಳು ಬಿಟ್ಟು ಅವಕಾಶ ಇರುವುದರಿಂದ ಮೂರು ತಿಂಗಳು ಬಿಟ್ಟು ಮತ್ತೆ ಮೀಟಿಂಗ್ ತಂದು ಮಾಡಬೇಕಾಗ್ತದೆ. ಆದರೆ ಈ ಅಜೆಂಡವಾಗಿ ನಾನು ತಗೊಂಡು ಇದರಲ್ಲಿ ನಾನು ಮೆನ್ಷನ್ ಮಾಡ್ತೇನೆ ಒಂದು.
ಸ್ವೀಕರಣದಲ್ಲಿ ತಪ್ಪಾಗಿ.